ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಹಗರಣಕ್ಕೂ ಕೊಪ್ಪಳದ ವ್ಯಕ್ತಿಗೂ ನಂಟು ಇದೆ. ನಾಗರಾಜ್ ಹಿನ್ನೆಲೆ ನೋಡಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಕೊಪ್ಪಳದ ಕಾರಟಗಿ ತಾಲೂಕಿನ ಹುಳ್ಕಿಹಾಳ ಕ್ಯಾಂಪ್ ನಿವಾಸಿ. ಈ ಥರದ ಒಂದು ಹೇಳಿಕೆನ ಕೊಟ್ಟಿರೋದು ನೋಡಿ. ವಾಲ್ಮೀಕಿ ನೋಡಿ, ಒಂದು ಕಡೆ ವಾಲ್ಮೀಕಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಏನಿದೆ ಇಡೀ ರಾಜ್ಯದಲ್ಲೇ ಸಂಚಲನ ಮೂಡಿಸ್ತಾ ಇದೆ. ನಾಗೇಂದ್ರ ಆಪ್ತ ನೆಕ್ಕಂಟಿ ನಾಗರಾಜ್ ಅವರನ್ನ ವಶಕ್ಕೆ ಪಡೆದು ಅರೆಸ್ಟ್ ಮಾಡಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ಹಗರಣಕ್ಕೂ ಕೊಪ್ಪಳದ ವ್ಯಕ್ತಿಗೂ ನಂಟಿದೆ. ಸೊ ನಾಗರಾಜ್ ಹಿನ್ನೆಲೆ ನೋಡಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ ಎಂದು ಕೊಪ್ಪಳದ ಕಾರಟಗಿ ತಾಲೂಕಿನ ಹುಳ್ಕಿಹಾಳ ಕ್ಯಾಂಪ್ನ ನಿವಾಸಿ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ವರ್ಗಾವಣೆ ಸೇರಿದಂತೆ ರಾಜಕಾರಣಿಗಳ ಜೊತೆ ವ್ಯವಹಾರ ಮಾಡೋದು, ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅವ್ರ ಜೊತೆ ಸಂಬಂಧ ಮಾಡೋದು, ಕೋಟಿ ಕೋಟಿ ಬೆಲೆ ಬಾಳೋ ಕಾರಲ್ಲಿ ನಾಗರಾಜ್ ಓಡಾಡ್ತಾರೆ, ಹತ್ತಾರು ಕೋಟಿ ರೂಪಾಯಿ ಬಂಗಲೆಯನ್ನ ಕಟ್ಟಿದ್ದಾರೆ ಈ ನೆಕ್ಕಂಟಿ ನಾಗರಾಜ್. ಸಚಿವರ ಜೊತೆಗೆ ಇರ್ತಾ ಇದ್ದಂತಹ ನೆಕ್ಕಂಟಿ ನಾಗರಾಜ್ ಎರಡು ಸಾವಿರದ ಹದಿಮೂರರಲ್ಲಿ ಕೊಪ್ಪಳ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಕೂಡ ಮಾಡಿರ್ತಾರೆ ಇದೇ ನೆಕ್ಕಂಟಿ ನಾಗರಾಜ್. ಬಂಧಿತ ನೆಕ್ಕಂಟಿ ನಾಗರಾಜ್ ಹಿನ್ನೆಲೆ ನೋಡಿದ್ರೆ ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಯಾಕಂತಂದ್ರೆ ಹಿನ್ನೆಲೆ ಆ ರೀತಿಯಾಗಿದೆ. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಹುಳ್ಕಿಕಾರ್ ಕ್ಯಾಂಪ್ ನಿವಾಸಿಯವರು ಹೆಚ್ಚಾಗಿ ಬೆಂಗಳೂರಿನಲ್ಲೇ ಇರ್ತಾ ಇದ್ರು ಈ ವ್ಯಕ್ತಿ. ಹತ್ತಾರು ಕೋಟಿ ಕಾರ್ನಲ್ಲಿ, ಬೆಲೆ ಬಾಳುವಂತಹ ಕಾರ್ನಲ್ಲೇನೆ ಓಡಾಡಿಕೊಂಡು ಇದ್ರು ಅನ್ನೋದು, ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಆ ಪಕ್ಷದ ನಾಯಕರ ಜೊತೆಗೆ ಓಡಾಡ್ಕೊಂಡಿರೋದು. ಸೊ ಈ ಬಾರಿ ನಾಗೇಂದ್ರ ಅವ್ರು ಗೆದ್ದಿದ್ರು, ಸಚಿವರಾಗಿದ್ರು, ಅವ್ರ ಜೊತೆಗೆ ಓಡಾಡ್ಕೊಂಡು ಇದ್ರು ಅನ್ನೋದು. ಸೊ ಅವರೊಂದು ಒಂದು ಒಂದು ರೀತಿಯಾಗಿ ಆಪ್ತರಾಗಿದ್ರು ಅಂತ ಕೂಡ ಹೇಳಲಾಗುತ್ತೆ. ಸೊ ಹಾಗಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಕೊಪ್ಪಳ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು ಇದೇ ನಾಗರಾಜ್ ಅನ್ನುವಂತಹ ಒಂದು ಮಾಹಿತಿ. ಶ್ರೀರಾಮುಲು ಸ್ಥಾಪಿಸಿದ್ದ ಬಿ ಎಸ್ ಆರ್ ಪಕ್ಷದಿಂದ ಸ್ಪರ್ಧೆಯನ್ನ ಮಾಡಿದ್ರು ಈ ನೆಕ್ಕಂಟಿ ನಾಗರಾಜ್. ಆಗ ಎರಡು ಸಾವಿರದ ಆರುನೂರ ಒಂಬತ್ತು ಮತಗಳನ್ನು ಪಡೆದಿದ್ರು ಈ ನಾಗರಾಜ್. ಮೊದಲು ರಾಮುಲು ಜೊತೆ ಹೆಚ್ಚಾಗಿ ಇರ್ತಾ ಇದ್ರು ನಾಗರಾಜ್, ಇದೀಗ ರಾಮುಲು ಜೊತೆ ಹೆಚ್ಚಾಗಿ ಇರ್ತಾ ಇದ್ರು. ನಂತರ ರಾಮುಲು ಅವ್ರನ್ನ ಬಿಟ್ಟು, ಯಾಕಂತಂದ್ರೆ ಅವರು ಅಧಿಕಾರ ಇರಲಿಲ್ಲ, ಸಚಿವ ಸ್ಥಾನ ಕಳೆದುಕೊಂಡ್ರು, ಶಾಸಕರಾಗಿ ಕೂಡ ಸೋತ್ರು. ಅದಾದಮೇಲೆ ಈಗ ನಾಗೇಂದ್ರ ಅವರ ಜೊತೆ ಹೆಚ್ಚು ಹೆಚ್ಚು ಗುರುತಿಸ್ಕೊಂಡಿದ್ರು ನಾಗರಾಜ್. ಈ ಹಿಂದೆ ಬಿಜೆಪಿ ಪಕ್ಷದಲ್ಲಿದ್ದರು, ಈಗ ಕಾಂಗ್ರೆಸ್ ಪಕ್ಷ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಬಿಟ್ಟಿರ್ತಾರೆ ನಾಗರಾಜ್. ನಂತರ ಕೊಪ್ಪಳದಲ್ಲಿ ಕಾಂಗ್ರೆಸ್ ಸೇರೋದಕ್ಕೆ ಮುಂದಾಗಿರ್ತಾರೆ. ಆದರೆ ಸಚಿವ ಶಿವರಾಜ್ ತಂಗಡಗಿ ನಾಗರಾಜ್ ಸೇರ್ಪಡೆಗೆ ಒಲವು ತೋರಿರಲಿಲ್ಲ. ಹೀಗಾಗಿ ನಾಗೇಂದ್ರ ಜೊತೆ ಹೆಚ್ಚು ಗುರುತಿಸ್ಕೊಂಡಿದ್ದ ಈ ನೆಕ್ಕಂಟಿ ನಾಗರಾಜ್ ಅಧಿಕಾರದಲ್ಲಿರೋ ರಾಜಕಾರಣಿಗಳ ಜೊತೆ ಜೊತೆ ಹೆಚ್ಚಾಗಿ ಒಂದು ಸಂಪರ್ಕವನ್ನ ಸಾಧಿಸ್ತಾ ಇದ್ರು ಈ ನೆಕ್ಕಂಟಿ ನಾಗರಾಜ್ ಅಂತ ಹೇಳಲಾಗ್ತಾ ಇದೆ. ಸೊ ಇದೀಗ ಈತನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಧಿಕಾರಿಗಳು.
ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಸಂಬಂಧಪಟ್ಟಂತೆ ಎಸ್ಐಟಿಯಿಂದ ಸಹಕಾರಿ ಬ್ಯಾಂಕ್ನಲ್ಲಿದ್ದ ನಲವತ್ತೈದು ಕೋಟಿ ಹಣವನ್ನ ಸೀಸ್ ಮಾಡಲಾಗಿದೆ. ಹೈದರಾಬಾದ್ನ ಫಸ್ಟ್ ಫೈನಾನ್ಷಿಯಲ್ ಸಹಕಾರಿ ಬ್ಯಾಂಕ್ನಲ್ಲಿದ್ದಂತಹ ಹಣ ಇದು. ಬಂಧಿತ ಆರೋಪಿ ಸತ್ಯನಾರಾಯಣ್ ಒಡೆತನದ ಸಹಕಾರಿ ಬ್ಯಾಂಕ್ ಐವರನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ ಎಸ್ಐಟಿ ಟೀಮ್. ಇದೇ ಬ್ಯಾಂಕ್ ಖಾತೆಗೆ ನಿಗಮದಿಂದ ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ವರ್ಗಾವಣೆ ಮಾಡಲಾಗಿತ್ತು. ಬ್ಯಾಂಕ್ ಹದಿನೆಂಟು ನಕಲಿ ಖಾತೆಗಳಿಗೆ ವರ್ಗಾವಣೆಯಾಗಿತ್ತು. ತೊಂಬತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿ ರೂಪಾಯಿ ಈ ಹಣದ ಪೈಕಿ ಬಹುಪಾಲು ಹಣ ಡ್ರಾ ಆಗಿಬಿಟ್ಟಿದೆ. ಇನ್ನುಳಿದ ಹಣ ಎಲ್ಲಿಗೆ ಹೋಗಿದೆ ಅನ್ನೋದರ ಕುರಿತು ತನಿಖೆ ಮುಂದುವರೆಸಿದ್ದಾರೆ ಎಸ್ಐಟಿ. ಸದ್ಯ ಈ ಪ್ರಕರಣದಲ್ಲಿ ಇದುವರೆಗೆ ಐದು ಜನರನ್ನ ಬಂಧನ ಮಾಡಿದ್ದಾರೆ. ಪದ್ಮನಾಭ್, ಪರಶುರಾಮ್, ನೆಕ್ಕಂಟಿ ನಾಗರಾಜ್, ನಾಗೇಶ್ವರ ರಾವ್, ಸತ್ಯನಾರಾಯಣ್ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಐವರನ್ನೂ ಕೂಡ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ special investigation team.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.